ಎಲ್ಲರಿಗೂ ತಲೆಗೆ ಹೊಳೆಯೋದು ವಶೀಕರಣ. ವಶೀಕರಣ ಹೆಂಗ್ ಕೆಲಸ ಮಾಡುತ್ತೆ? ಹಾರ್ಟ್ ಅಟ್ಯಾಕ್ ಆಗಿ ಮನುಷ್ಯ ಸತ್ತೋದಾಗ ಮೋಷನ್ ಕೂಡ ಹೋಗ್ಬಿಟ್ಟಿರ್ತಾರೆ ಆ ಟೈಮಲ್ಲಿ. ಈ ಮೂರು ಚಕ್ರಗಳೇನಿದಾವೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಇವೆಲ್ಲ ಮೆಟೀರಿಯಲ್ಗೆ ಸಂಬಂಧಪಟ್ಟಿರುವಂತ ಚಕ್ರ. ಈ ಸಹಸ್ರಾರ ಚಕ್ರನೇ ಈ ಎಲ್ಲ ಚಕ್ರಗಳಿಗೂ ಅಧಿಪತಿ. ಆ ಸಾಧನೆ ಮಾಡೋರ್ಗೆ ಈ ಒಂದು ದೈವಶಕ್ತಿಗೆ ಅವರು ಸಾಧನೆ ಮಾಡ್ತಿದ್ದಾರೆ. ಅಪಮೃತ್ಯು ಆಗೋ ರೀತಿ, ಅಂದ್ರೆ ಅಕಸ್ಮಾತ್ ಮೃತ್ಯು, ಅರ್ಧ ಆಯುಷಲ್ಲಿ ಮೃತ್ಯು ಆಗೋ ತರ ಆಗತ್ತೆ.
ಹ್ಮ್
ಮನೆಯಲ್ಲಿ ಯಾರಾದ್ರೂ ಸತ್ತೋಗಿರ್ತಾರೆ, ಅದರಿಂದ ಬಂದ್ರೆ ಶಕ್ತಿ ತೆಗ್ದಿಲ್ಲ, ವಸ್ತು ತೆಗೆದ್ರಿ.
ಹ್ಮ್ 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 ಹ್ಮ್
ಸೊ ಅದರಿಂದ ಡಿವೈಡ್ ಮಾಡ್ಬಿಡ್ತೈತೆ ತಂತ್ರ. ಏನ್ ಮಾಡುತ್ತೆ? ಡಿವೈಡ್ ಮಾಡುತ್ತೆ, ನೀಟಾಗಿ ಮಾಡುತ್ತೆ, ಸಿಸ್ಟಮ್ಯಾಟಿಕ್ ಆಗಿ ಮಾಡುತ್ತೆ.
ನಮಸ್ತೆ ವೀಕ್ಷಕರೇ, ನಾನ್ ಕಾವ್ಯ. ನಾನಿದ್ದೀನಿ ಇವತ್ತು Aghori Tantrik Amarrnaath ಗುರುಗಳ ಜೊತೆಗೆ. ಸೊ ಎಲ್ಲಾರ್ಗೂ ಕಾಡುವಂತ ಪ್ರಶ್ನೆ, ನಾವು ಒಬ್ರು ಅಘೋರಿಗಳ ಹತ್ರ ಸಾಧನೆ ಮಾಡಿರೋ ಹತ್ರ, ಆಮೇಲೆ ಜ್ಯೋತಿಷ್ಯ ಭವಿಷ್ಯ ಹೇಳೋರ ಹತ್ರ ಹೋದ್ರೆ ಏನ್ ಹೇಳ್ತಾರೆ ಅಂದ್ರೆ, ತಂತ್ರ ಮಾಡಿಸ್ಕೊಳ್ಳಿ, ಮಂತ್ರ ಮಾಡಿಸ್ಕೊಳ್ಳಿ, ಮಂತ್ರ ಹೇಳ್ತೀವಿ ಹೇಗೆ, ಇದೆಲ್ಲ ಹೆಂಗ್ ವರ್ಕ್ ಆಗತ್ತೆ ಏನು ಅಂತ ತಿಳ್ಕೊಳಕ್ ಎಲ್ರಿಗೂ ಒಂದ್ ಕುತೂಹಲ ಬರುತ್ತೆ. ಫುಲ್ ನನ್ಗೂ ಕುತೂಹಲ ಜಾಸ್ತಿ ಇದೆ. ಅದ್ ಅದನ್ನ ಅಮರ್ನಾಥ್ ಗುರುಗಳ ಜೊತೆಗೆ ಹೇಗೆ ವರ್ಕ್ ಆಗತ್ತೆ, ಅವ್ರು ಏನ್ ಹೇಳ್ತಾರೆ, ಹೇಗ್ ಮಾಡಿದ್ರೆ ಇದು ಹೇಗೆ ಪ್ರಯೋಜನಕ್ಕೆ ಬರುತ್ತೆ ಅನ್ನೋದನ್ನ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ ಅಮ್ಮ.
ಆ ಗುರುಗಳೇ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು, ವಿಷಯ ಬಂದ್ಬಿಟ್ಟು ಏನಂತ ಅಂದ್ರೆ, ತಂತ್ರ ಮಾಡಿಸ್ಕೊಳ್ಳಿ, ತಂತ್ರ ಮಾಡ್ತೀವಿ, ತಾಂತ್ರಿಕ ಪ್ರಯೋಗಗಳು ಮಾಡ್ತೀವಿ ಅಂತ ಎಷ್ಟೋ ಅಗರಿಗಳು ಹೇಳ್ತಾರೆ.
ಹ್ಮ್
ಸೊ ಅದು ಹೇಗ್ ವರ್ಕ್ ಆಗತ್ತೆ, ಏನು ಹೇಗ್ ಮಾಡ್ಬೇಕು ಅಂತ ಹೇಳಿ, ಹೇಗ್ ಮಾಡ್ತೀರಾ ಅಂತ ಹೇಳಿ.
ಸರಿ, ನಮಸ್ಕಾರ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಮಚಂದ್ರಾಯ ನಮಃ. ಹರಿ ಓಂ. ತಂತ್ರ ಮಾರ್ಗದಲ್ಲಿ ನಾವೇನಾದ್ರೂ ಫಾರ್ ಎಕ್ಸಾಂಪಲ್, ಮೊದಲನೇ ವಿಚಾರ ಎಲ್ಲರಿಗೂ ತಲೆಗೆ ಹೊಳೆಯೋದು ವಶೀಕರಣ, ಆಯ್ತಾ?
ಹ್ಮ್
ವಶೀಕರಣ ಹೆಂಗ್ ಕೆಲಸ ಮಾಡುತ್ತೆ? ಇದಕ್ಕೆ ನಾನೊಂದು ಕೆಲವು ಎಕ್ಸಾಂಪಲ್ಸ್ ಇಂದ ಸ್ಟಾರ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್
ಮೊದಲು ಮೂಲಾಧಾರ.
ಹ್ಮ್
ಮೂಲಾಧಾರ ತಗೊಳ್ಳೋದಾದ್ರೆ, ಬಹಳಷ್ಟು ಭಯಭೀತರಾದಾಗ ಅಥವಾ ಕೆಲವು ಸರಿ ಹಾರ್ಟ್ ಅಟ್ಯಾಕ್ ಆಗಿ ಮನುಷ್ಯ ಸತ್ತೋದಾಗ ಮೋಷನ್ ಕೂಡ ಹೋಗ್ಬಿಟ್ಟಿರ್ತಾರೆ ಆ ಟೈಮಲ್ಲಿ, ಭಯ ಬಿತ್ತು.
ಹ್ಮ್ ಭಯ ಬಿದ್ದು.
ಸೊ ಭಯ ಆದಾಗ ಮೊದಲು ಆ ಒಂದು ಗುದದ್ವಾರದಲ್ಲಿ ಸಮಸ್ಯೆ ಆಗುತ್ತೆ ಅಥವಾ ಆ ಒಂದು ಧೈರ್ಯ ಹೋಗ್ಬಿಡುತ್ತೆ.
ಹ್ಮ್
ಇನ್ನು ಕೆಲವ್ರಿಗೆ ರಿಸಸ್ ಬಂದ್ಬಿಡುತ್ತೆ. ಇನ್ನು ಕೆಲವ್ರಿಗೆ ಹೊಟ್ಟೆಯಲ್ಲೆಲ್ಲ ಒಂಥರ ಆಗುತ್ತೆ, ಭಯ ಆದಾಗ ಹೊಟ್ಟೆಲೆಲ್ಲ ಒಂಥರ ಆಗುತ್ತೆ.
ಹ್ಮ್
ಈ ಮೂರು ಚಕ್ರಗಳೇನಿದಾವೆ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಇವೆಲ್ಲ ಮೆಟೀರಿಯಲ್ಗೆ ಸಂಬಂಧಪಟ್ಟಿರುವಂತ ಚಕ್ರಗಳು.
ಹ್ಮ್
ಅರ್ಥ ಆಯ್ತಲ್ವಾ? ಇನ್ನು ಅನಾಹತ ಬಂದ್ರೆ ಇದು ಬಂದ್ಬಿಟ್ಟು ಸೆಂಟರ್, ಸರ್ಕಲ್.
ಈ ಮೇಲೆ ಇರೋ ಮೂರ್ ಚಕ್ರಕ್ಕೆ ಕೆಳಗಡೆ ಇರೋ ಮೂರ್ ಚಕ್ರಕ್ಕೆ ಸೆಂಟರ್ ಸೆಂಟರ್ ಪ್ಲೇಸ್. ಸೊ ಆ ಒಂದು ಸೆಂಟರ್ ಪ್ಲೇಸ್ ಬಂದ್ಬಿಟ್ಟು ಪ್ರೀತಿ ಇರೋ ಅಂತ ಜಾಗ ಹೃದಯ. ಅದರಿಂದ ನೋಡಿ ಲವ್ ಸಿಂಬಲ್ ಎಲ್ಲ ಈ ತರ ಲವ್ ಸಿಂಬಲ್ ಎಲ್ಲ ಈ ತರ ಹೃದಯ ತರ ಒಂದು ರೆಡ್ ಕಲರ್ ಲವ್ ಸಿಂಬಲ್ ಇರುತ್ತೆ.
ಹ್ಮ್ ಹೌದು.
ಯಾಕೆ ಇರುತ್ತೆ ಅಂದ್ರೆ ಆ ಚಕ್ರದಲ್ಲೇ ಪ್ರೀತಿ, ವಿಶ್ವಾಸ, ಇನ್ನೊಂದು ಮತ್ತೊಂದು ಮತ್ತೊಂದು ಮಗದೊಂದು ನಡೆಯೋದು. ಅರ್ಥ ಆಯ್ತಾ? ಇನ್ನು ಅಲ್ಲಿಂದ ಸ್ವಲ್ಪ ಮೇಲಕ್ಕೆ ಬಂದಾಗ ಈ ಒಂದು ವಿಶುದ್ಧಿ ವಿಶುದ್ಧಿ ಚಕ್ರ ಏನ್ ಬರುತ್ತೆ ಇಲ್ಲಿ. ಈ ವಿಶುದ್ಧಿ ಚಕ್ರ ಚೆನ್ನಾಗಿದ್ದವರು ಫಸ್ಟ್ ಕ್ಲಾಸ್ ಆಗಿ ಮಾತಾಡ್ತಾರೆ, ತುಂಬಾ ಸ್ವೀಟ್ ಆಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ವಾ? ಇದು ವಿಶುದ್ಧಿ ಚಕ್ರ. ಇನ್ನು ಇಲ್ಲಿಂದ ಆಗ್ನೇಯಕ್ಕೆ ಬಂದ್ರೆ ದಿವ್ಯ ದೃಷ್ಟಿ, ಇಂಟ್ಯೂಷನ್ ಪವರ್, ಆ ಏನಾಗತ್ತೆ ಅಂತ ಗೊತ್ತಾಗತ್ತೆ, third I open ಆಗತ್ತೆ.
third eye third eye open ಆಗತ್ತೆ ಅಂತ ಹೇಳ್ತಾರಲ್ಲ.
ಅಥವಾ ಕೆಲವ್ರಿಗೆ ಇಲ್ಲಿ ಒಂದು ಶಕ್ತಿ ಇರುತ್ತೆ, ಆ ಶಕ್ತಿಯಿಂದ ಅವ್ರಿಗೆ ನೆಕ್ಸ್ಟ್ ಏನ್ ಮಾತಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಇನ್ನು ಲಾಸ್ಟ್ ಬಂದ್ಬಿಟ್ಟು ಸಹಸ್ರಾರ ಚಕ್ರ.
ಹ್ಮ್
ಈ ಸಹಸ್ರಾರ ಚಕ್ರನೇ ಈ ಎಲ್ಲ ಚಕ್ರಗಳಿಗೂ ಅಧಿಪತಿ. ಯಾಕೆ ಇದನ್ನ ನಾವು ಚಕ್ರಗಳ ಬಗ್ಗೆ ಮಾತಾಡ್ತಿದೀವಿ, ತಂತ್ರಕ್ಕೂ ಚಕ್ರಕ್ಕೂ ಏನು ಸಂಬಂಧ ಅಂದ್ರೆ, ನಾನೇನ್ ಮಾಡ್ತೀನಿ, ಯಾರಿಗಾದ್ರೂ ಈ ಒಂದು ತಂತ್ರವಿದ್ಯೆ ಹೇಳ್ಕೊಡೋದು ಅಥವಾ ತಂತ್ರ ಸಾಧನೆಗಳು ಮಾಡೋ ಅಂತವ್ರು ಇರ್ತಾರಲ್ವಾ, ಅವ್ರಿಗೆ ನಾನೇನ್ ಮಾಡ್ತೀನಿ, ಎರಡು ಚಕ್ರ ಕೊಡ್ತೀನಿ.
ಹ್ಮ್ ಹ್ಮ್
ಒಂದು ಚಕ್ರ ಸ್ಥಾಪನೆ ಮಾಡಿ ಪೀಠಕ್ಕೆ ಕೊಡ್ತೀನಿ, ಪೀಠದ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಕುತ್ಕೋತಾರೆ. ಆ ಒಂದು ಚಕ್ರ ಏನ್ ಮಾಡುತ್ತೆ, ಈ ಕೆಳಗಿರುವಂತ ಮೂರು ಚಕ್ರಗಳಿಗೆ ಎತ್ಕೊಡುತ್ತೆ ಶಕ್ತಿ.
ಹ್ಮ್ ಹ್ಮ್ ಮಣಿಪುರ.
ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರಕ್ಕೆ ಎತ್ಕೊಡುತ್ತೆ.
ಹ್ಮ್
ಎತ್ಕೊಟ್ಟು ಇನ್ನು ಹಂಗೆ ಮೇಲು ಕುರಿತಾ ಇದ್ದಂಗೆ ಇಲ್ಲಿ ಅನಾಹತಕ್ಕೆ ಒಂದು ಚಕ್ರ ಕೊಟ್ಟಿರ್ತೀನಿ, ಅದನ್ನ ಹಾಕೊಂಡಿರ್ತಾರೆ ಹಾರ್ಟ್ ಚಕ್ರ.
ಹಾರ್ಟ್ ಚಕ್ರ. ಹ್ಮ್
ಸೊ ಅದು ಅಲ್ಲಿ ಎತ್ಕೊಟ್ಟಿರೋದನ್ನ ಕ್ಯಾಚ್ ಮಾಡ್ಕೊಂಡು ಇನ್ನು ಮೇಲಕ್ಕೆ ತಗೊಂಡು ಹೋಗ್ತಾ ಸೊ ಮೇಲಕ್ಕೆ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಒಂದು ಒಳ್ಳೆ ಕಂಠ ಬರುತ್ತೆ, ಇಲ್ಲಿ ಒಳ್ಳೆ ದೃಷ್ಟಿ ಬರುತ್ತೆ, ಅದಾದ್ಮೇಲೆ ಇಲ್ಲಿ ಪ್ರೀತಿ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆ ಸಾಧನೆ ಮಾಡೋರ್ಗೆ ಈ ಒಂದು ದೈವ ಶಕ್ತಿಗೆ ಅವರು ಸಾಧನೆ ಮಾಡ್ತಿದ್ದಾರೆ. ಸೇಮ್ ಪ್ರಯೋಗನೇ ವಶೀಕರಣಕ್ಕೆ ಬಂದಾಗ, ಈಗ ನೋಡಿ, ಒಂದು ಹೆಣ್ಣು ಮಗಳು ಬರ್ತಾಳೆ, ನನ್ ಗಂಡ ಬಿಟ್ಟೋಗಿದ್ದಾನೆ, ನನ್ ಗಂಡ ಬಿಟ್ಟೋಗಿದ್ದಾನೆ, ನನ್ ಗಂಡ ಬಿಟ್ಟೋಗಿದ್ದಾನೆ, ನನ್ ಗಂಡ ಬಿಟ್ಟೋಗಿದ್ದಾನೆ ಅಂತ ಕಂಪ್ಲೇಂಟ್ ಮಾಡ್ತಾಳೆ. ಇವ್ರಿಗೆ ವಶೀಕರಣ ಕೆಲಸ ಮಾಡೋದಿಲ್ಲ, ಇವ್ರಿಗೆ ಆಕರ್ಷಣೆ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಫಸ್ಟ್ ಆಕರ್ಷಣೆ ಮಾಡ್ಬೇಕು. ಆಕರ್ಷಣೆ ಮಾಡಿ ಅವ್ರೆಲ್ಲಿದ್ರು ಇವ್ರ ಹತ್ರಕ್ಕೆ ಬರೋ ಹಂಗ್ ಮಾಡ್ಬೇಕು. ಅದಾದ್ಮೇಲೆ ಇವ್ರು ಬಂದಾದ್ಮೇಲೆ ವಶೀಕರಣ ಮಾಡ್ಬೇಕು.
ಹ್ಮ್
ತುಂಬಾ ಜನ ಏನ್ ಮಾಡ್ತಾರೆ, ಡೈರೆಕ್ಟ್ ವಶೀಕರಣ ಮಾಡ್ತಾರೆ.
ಹ್ಮ್
ಈ ಸೆಂಟ್ರಲ್ಲಿ ಎಸ್ ಎಸ್ ಎಲ್ ಸಿನ ಬಿಟ್ಬಿಡ್ತಾರೆ, ಒಂದನೇ ಕ್ಲಾಸಿಂದ direct second year P U ಸಿಗೆ ಬಂದ್ಬಿಡ್ತಾರೆ. ಆಗತ್ತಾ?
ಹಾಗಲ್ಲ.
ಆಗಲ್ಲ. ಯಾಕಂದ್ರೆ S S L C pass ಮಾಡಿಲ್ಲ. So S S L C pass ಮಾಡ್ಬೇಕು. ಹಂಗೆ ಓ ಈ ಒಂದು ತಂತ್ರ ಮಾರ್ಗ ತುಂಬಾ ಡೀಪ್ ಆಗಿ ಕರೆಕ್ಟ್ ಆಗಿ ಅನಲೈಸ್ ಮಾಡಿ, ಆಮೇಲೆ ಏನ್ ಮಾಡ್ಬೇಕು ಇವ್ರಿಗೆ ಅಂತ ಪರೀಕ್ಷೆ ಮಾಡಿ, ಚೆಕ್ ಮಾಡಿ, ಪ್ರಶ್ನೆಗಳು ನೋಡಿ, step by step step by step ಮಾಡ್ತಾ ಬರೋದು. ಇದು ಸೈಂಟಿಫಿಕ್ ಆಗು, ಸ್ಪಿರಿಚುವಲ್ ಆಗು, ಪ್ರೂಫ್ ಆಗು. ಎರಡೂ ಕಡೆ ಪ್ರೂಫ್ ಯಾವಾಗ ಆಗತ್ತೆ, ಆವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಕೆಲಸ ಅದನ್ನ ಮಾಡ್ಬೋದು ಅಂತ ಕನ್ಫರ್ಮ್ ಆಗುತ್ತೆ.
ಓಕೆ.
ಆ ಕನ್ಫರ್ಮ್ ಆದ್ಮೇಲೆ ಆ ಬಂದಿರುವಂತ ವ್ಯಕ್ತಿಗೆ ಆ ಶಕ್ತಿ ಇದೆಯಾ, ಇಷ್ಟು ವಸ್ತುಗಳು ಉಪಯೋಗ್ಸಕ್ ಆಗತ್ತಾ ಅನ್ನೋದನ್ನ ನೋಡಿ ಅವ್ರು ಎಸ್ ಆಗತ್ತೆ ಅಂದಾಗ ಮಾತ್ರ ನಾವು ಮಾಡಕ್ ಸಾಧ್ಯ, ಇಲ್ಲ ಅಂದ್ರೆ ಮಾಡಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್.
ಅದರಿಂದ ನನ್ನ ಹತ್ರ ಬರುವಂತ ಜನಗಳಿಗೆ eighty sixty to seventy percent ಜನಗಳಿಗೆ ನಾನು ಆಗೋದಿಲ್ಲ ಅಂತ ಹೇಳ್ಬಿಡ್ತೀನಿ. ಯಾಕೆ? ಯಾಕಂದ್ರೆ ಅವ್ರಿಗೇನ್ ಮಾಡ್ಬೇಕು ಅಂತ ಬಂದಿರುತ್ತೆ, ಆದ್ರೆ ಅವ್ರು ಮಾಡಿಸ್ಕೊಳ್ಳೋ ಶಕ್ತಿ ಇರಲ್ಲ. ಆಮೇಲೆ ಇವರು ಈ ಶಾರ್ಟ್ ಕಟ್ ಶಾರ್ಟ್ ಕಟ್ ಪ್ರಯೋಗ ನೋಡಿ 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 ನೋಡಿ, ಏ ಗುರುಗಳೇನೋ ಹೇಳ್ತಾ ಇದಾರೆ, ಸರಿ ಇಲ್ಲ, ಗುರುಗಳು ಸರಿ ಇಲ್ಲ ಅಂತ ಹೇಳಿ ನಮ್ಮನ್ನ ವಾಪಸ್ ಮಾಡಿ ಹೊರಟೋಗ್ತಾರೆ.
ಹ್ಮ್. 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 ಹ್ಮ್.
ನನ್ನ ಹತ್ರ ಒಳ್ಳೇದು ಅಂತ ಅನ್ಸ್ಕೊಳ್ಳೋರು ಬಹಳ ಕಡಿಮೆ. ನಾನ್ ಕೊಡೋದಿಲ್ಲ, ಬರಲ್ಲ, ನಾನ್ ಕೊಡಲ್ಲ, ಹೌದು ನಾನ್ ಕೊಡೋದಿಲ್ಲ ಆತರ.
ಸರಿಯಾಗಿ ಡ್ರೈವಿಂಗ್ ಮಾಡಕ್ ಬರಲ್ಲ, ಆಕ್ಸಿಡೆಂಟ್ ಆಗತ್ತೆ. ಹ್ಮ್. ಹ್ಮ್.
ಕರೆಕ್ಟ್. ಈಗ ತಂತ್ರ ಮಾರ್ಗ ಆಯ್ತು, ಇದು ವಶೀಕರಣ, ತಂತ್ರದಲ್ಲಿ ವಶೀಕರಣ ಆಯ್ತು.
ಹ್ಮ್.
ಅದೇ ನಾವು ಒಂದು ಮಾಟ ನಡೆದಿದೆ, ಮಾಟದ ಪ್ರಯೋಗ ಆಗಿದೆ.
ಹ್ಮ್. ಹ್ಮ್.
ತುಂಬಾ ಜನ ಏನ್ ಮಾಡ್ತಿದ್ದಾರೆ ಇವಾಗ ಈ ಒಂದು ಮೂವತ್ ನಲ್ವತ್ತು ವರ್ಷದಿಂದ ಈಚೆಗೆ ನಾನು ನೋಡಿರುವಂತದ್ದು, ಆ ನಿಮಗ್ ಮಾಟ ಆಗಿದೆ, ನಿಮ್ ಮನೆ ಹತ್ರ ಇದೆ, ನಾನ್ ಬಂದ್ ತೆಗಿತೀನಿ ಅಂತ ಬರ್ತಾರೆ.
ಹ್ಮ್. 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 ಹ್ಮ್.
ಅಂಜನ ನೋಡ್ತಾರೆ, ತೆಗಿತೀನಿ ಅಂತ ಬರ್ತಾರೆ. ಬರ್ತಾರೆ, ನೋಡ್ತಾರೆ, ಆ ಒಂದ್ ಚಂಬಲ್ಲಿ ಅರ್ಶನದ ನೀರ್ ಕೊಡಿ ಅಂತ ಕೇಳ್ತಾರೆ. ಅವ್ರು ಚಂಬಲ್ಲಿ ಅರ್ಶನದ ನೀರ್ ಕೊಡ್ತಾರೆ. ಅಲ್ಲಿ ಅಲ್ಲೆಲ್ಲೋ ಒಂದ್ ಜಾಗದಲ್ಲಿ ಅಗಿ ಅಂತಾರೆ, ಅಗಿತಾರೆ.
ಹ್ಮ್.
ಅಗದ್ಬಿಟ್ಟು ಈ ಅರ್ಶನದ ನೀರು ಹಾಕ್ತಾರೆ. ನೀವು ಅಗಿಯೋದ್ರಲ್ಲಿ ಬಿಸಿ ಇರ್ತೀರಾ, ಇವರು ಅರ್ಶನದ ಚಂಬಲ್ಲಿ, ಆ ಅರ್ಶನದ ನೀರಿರೋ ಚಂಬಲ್ಲಿ ಯಾವಾಗ್ಲೂ ಐಟಮ್ ಹಾಕ್ಬಿಟ್ಟಿರ್ತಾರೆ ಮೊದ್ಲೆ.
ಓ. ಹ್ಮ್.
ಹಾಕ್ಬಿಟ್ಟು ಆ ಕಣ್ ಕಟ್ಟು ಕಣ್ ಕಟ್ ಮಾಡಿ ಅದ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಇವ್ರ ಕೈ ಹಾಕ್ತಾರೆ.
ಕಣ್ಕಟ್ಟ ಕಣ್ಕಟ್ಟ ಅಂತ ಹೇಳಿ. ಹ್ಮ್. ಹ್ಮ್.
ಯಾರ್ ಕೈ ಹಾಕ್ತಾರೆ?
ಹ್ಮ್.
ಈ ಯಾರ್ ತೆಗಿಯಕ್ ಬಂದಿರ್ತಾರೆ ಅವ್ರ ಕೈ ಹಾಕ್ತಾರೆ.
ಹ್ಮ್.
ಆಮೇಲೆ ನನ್ ಕೈಗೆ ಅದು ಸಿಗ್ತಾ ಇಲ್ಲ, ಸ್ವಲ್ಪ ಪವರ್ ಬೇಕು, ನೀವು ಕೈ ಹಾಕಿ ಅಂತೇಳಿ ಅವ್ರ ಕೈಗೆ ಹಾಕ್ಸ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಅವ್ರ ಕೈಗೆ ಸಿಕ್ಕೋ ಹಂಗ್ ಮಾಡ್ತಾರೆ. ಇವ್ರ ಕೈಯಲ್ಲಿ ಇರೋದನ್ನ ಅವ್ರ ಕೈಗೆ ಸಿಕ್ಕೋ ಹಂಗ್ ಮಾಡ್ತಾರೆ.
ಹ್ಮ್.
ಆಮೇಲೆ ಸಿಕ್ತಾ ಸಿಕ್ತಾ ಏನಾದ್ರು ಸಿಕ್ತಾ ಅಂತಾರೆ, ಅವ ಸಿಕ್ತು, ಸರಿ ಅದನ್ನ ಎತ್ತು, ಅದನ್ನ ಎತ್ತು ಎತ್ಬಿಟ್ಟು ತೋರಿಸಿದ್ರೆ ಎಲ್ಲ ಬಟ್ ನೋಡಿ, ಬಟ್ಟೆ ಮಾಮೂಲಿ ಎಲ್ಲಾರ್ದು ಬಟ್ಟೆ, ಆ ಮಣ್ಣಲ್ಲಿ ಎಷ್ಟೋ ದಿನದಿಂದ ಮಣ್ಣಲ್ಲಿದ್ರೆ ಏನಾಗಿರುತ್ತೆ, ಕಲರ್ ಫೇಡ್ ಆಗಿರುತ್ತೆ.
ಹ್ಮ್. ಹೌದು. ಹ್ಮ್.
ಸೊ ಇದು ಬಟ್ಟೆ ನಿಂದೆ, ಈ ಕೂದಲಿನಿಂದೆ, ಈ ಹಲ್ಲಿನಿಂದೆ, ಈ ಉಗುರ್ನಿಂದೆ, ಈ ಮೂಳೆನಿಂದೆ ಎಲ್ಲ ಅವ್ರದ್ದೇ ತೋರಿಸ್ದಂಗೆ ತೋರಿಸಿ ಒಂದ್ ಐದ್ ಸಾವಿರನ ಹತ್ತು ಸಾವಿರನ ಈಸ್ಕೊಂಡು ಅವ್ರಿಗೆ ತಿರುಪತಿಗೆ ಹೋಗ್ತೀರಾನೆ, ಧರ್ಮಸ್ಥಳಕ್ಕೆ ಹೋಗ್ದಿರಾನೆ, ತಿರುಪತಿಗೆ ಹೋಗ್ದಿರಾ ಮೂರ್ ನಾಮ ಹಿಂಗೆ ಅಡ್ಡಡ್ಡ ಉದ್ದುದ್ದ ಹಾಕ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ದಿರಾ ಅಡ್ಡಡ್ಡ ಮೂರ್ ನಾಮ ಹಾಕಿ ಏನ್ ಮಾಡ್ತಾರೆ.
ಹ್ಮ್. ಹ್ಮ್. ಚೊಂಬು ಇಲ್ಲೇ ಕೊಟ್ಬಿಟ್ಟು ನಾಮ ಹಾಕ್ಬಿಡ್ತಾರೆ. ಹಾ. ಹ್ಮ್.
ಈ ತರ ಮಾಡಿದ್ಮೇಲೆ ತುಂಬಾ ಜನ ಹೇಳ್ತಾರೆ, ಗುರುಗಳೇ ನಾನ್ ಹತ್ರ ಮನೆ ಹತ್ರ ಬಂದಿದ್ರು, ತೆಗೆದ್ರು, ಎಲ್ಲ ಸರೋಯ್ತು, ಸೂಪರ್ ಆಗಿದೆ ಗುರುಗಳೇ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆದ್ರೆ ನಿಜವಾಗ್ಲೂ ಅವ್ರಿಗೆ ಒಳ್ಳೇದೇನಾಯ್ತು ಅಂತ ಕೇಳಿದಾಗ ಏನಿಲ್ಲ ಗುರುಗಳು, ಮೊದ್ಲು ಹೆಂಗಿದ್ವಿ ಹಂಗೆ ಇದ್ವಿ, ಮೊದ್ಲು ಹೆಂಗಿದ್ವಿ ಹಂಗೆ ಇದೆ ಅಂತಾರೆ.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಇದು ಮಾಮೂಲಿ ಮಾರ್ಗ.
ಹ್ಮ್.
ಅದೇ ತಂತ್ರ ಮಾರ್ಗದಲ್ಲಿ ನಾವೇನ್ ಮಾಡ್ತೀವಿ, ಇದನ್ನ ತೆಗಿಬೇಕಂದ್ರೆ ಮೊದ್ಲು ಯಾರ್ಗೆ ಎಫೆಕ್ಟ್ ಆಗತ್ತೆ?
ಹ್ಮ್. ಹ್ಮ್.
ಮನೆಗೆ ಎಫೆಕ್ಟ್ ಆಗತ್ತೆ, ಅಥವಾ ಮನೆಯಲ್ಲಿರೋರ್ಗೆ ಎಫೆಕ್ಟ್ ಆಗುತ್ತೆ, ಅಥವಾ ಇವರು ಅವರ ಕೆಲಸ ಕಾರ್ಯಗಳಿಗೆ ಎಫೆಕ್ಟ್ ಆಗುತ್ತೆ, ಇಲ್ಲ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ.
ಮನೆಯವ್ರಿಗೆ. ಹ್ಮ್. ಹ್ಮ್
ಇವೆಲ್ಲ ಯಾವುದಕ್ಕೆ ಎಫೆಕ್ಟ್ ಆಗಿಲ್ಲ ಅಂದ್ರೆ ಅಪಮೃತ್ಯು ಆಗೋ ರೀತಿ, ಅಂದ್ರೆ ಅಕಸ್ಮಾತ್ ಮೃತ್ಯು, ಅರ್ಧ ಆಯುಷಲ್ಲಿ ಮೃತ್ಯು ಆಗೋ ತರ ಆಗತ್ತೆ, ಮನೆಯಲ್ಲಿ ಯಾರಾದ್ರೂ ಸತ್ತೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ನಾವು ಡೀಟೇಲ್ ಆಗಿ ಚೆಕ್ ಮಾಡಿ ಏನ್ ಮಾಡಿದ್ದಾರೆ, ಎಲ್ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಅದಕ್ಕೆ ಆಪೋಸಿಟ್ ಏನ್ ಮಾಡಿ. ಸಪೋಸ್ ಒಂದು ತಾಮ್ರದ ತಗಡಿನಲ್ಲಿ ಒಂದು ಅವರ ಹೆಸರುಗಳು ಅದೆಲ್ಲ ಬರೆದು ಅದಕ್ಕೆ ಒಂದಷ್ಟು ಕಟ್ಟು ಮಂತ್ರಗಳು ಹಾಕಿ ಅವ್ರಿಗೆ ಸಂಬಂಧಪಟ್ಟಿರೋದು ಒಂದು ವಸ್ತು ಹಾಕಿ ಅದನ್ನ ತಗೊಂಡೋಗಿ ಎಲ್ಲೋ ಸ್ಮಶಾನದಲ್ಲಿ ಹುತ್ತಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಒಂದು ಎನರ್ಜಿ, ಅಲ್ಲಿಂದ ಒಂದು ಸ್ಪಿರಿಟ್, ಅಲ್ಲಿಂದ ಒಂದು ಕೆಟ್ಟ ಶಕ್ತಿ ಇವ್ರ ಮನೆಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ,
ಹ್ಮ್ ಅದ್ರ ತೊಂದ್ರೆ ಮಾಡ್ತಾ ಇರತ್ತದ ಅವ್ರ ಕೈಲಿ.
ತೊಂದರೆ ಮಾಡ್ತಾ ಇರುತ್ತೆ.
ಹ್ಮ್
ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದ್ರೆ, ಅಲ್ಲಿ ಹೂತಾಕ್ಬಿಟ್ಟು ಒಂದು ಹ್ಮ್ ಕಪ್ಪು ಒಂದು ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆ ಕಪ್ ತಗೊಂಬಂದು ನಮ್ಮ ಮನೆಗಾಗ್ಲಿ ಗಾಡಿಗಾಗ್ಲಿ ಉಜ್ಬಿಟ್ಟು ಹೋಗ್ಬಿಟ್ರು, ಟಚ್ ಮಾಡ್ಬಿಟ್ಟು ಹೋಗ್ಬಿಟ್ರು.
ಓ ಓ ಆ ಥರನೂ ಇದೆಯಾ? ಹ್ಮ್
ಹೌದು, ಆ ತರ ಮಾಡಿ ಹೋಗಿರ್ತಾರೆ.
ಹ್ಮ್
ಇವ್ರಿಗೆ ಏನ್ ಮಾಡಿದ್ರು ಸರಿ ಹೋಗಲ್ಲ.
ಹ್ಮ್
ಆ ಮನೆ ಬಿಟ್ರು ಇನ್ನೊಂದ್ ಮನೆಗೆ ಹೋದ್ರು ಸರಿ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಸರಿ ಹೋಗಲ್ಲ? ಯಾಕೆ ಸರಿ ಹೋಗಲ್ಲ ಅಂದ್ರೆ, ಆ ಮಾಡಿರೋ ಅಂಥದ್ದು ನೀವ್ ಎಲ್ಲೇ ಹೋಗ್ಲಿ ಅದು ಎಫೆಕ್ಟ್ ಮಾಡ್ತಾ ಇರುತ್ತೆ. ಸಪೋಸ್ ನೀನ್ ಮಾಡಿರೋದನ್ನ ಹೋಗಿ ಕಂಡಿಡಿದು ತೆಗೆದ್ಬಿಟ್ರು ಕೂಡ ಅದು ಅಲ್ಲಿ ಮಾಡೋದಕ್ಕೆ ಕ್ರಿಯೆ ಅಷ್ಟೇ, ಅದರಿಂದ ಬಂದ್ರೆ ಶಕ್ತಿ ತೆಗ್ದಿಲ್ಲ, ವಸ್ತು ತೆಗೆದ್ರಿ
ಹ್ಮ್ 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 ಅದು ಅಲ್ಲಿಗೆ ಸೊಲ್ಯೂಷನ್ ಸಿಗಲ್ಲ ನಮಗೆ.
ಸಿಗಲ್ಲ, ಅಲ್ಲಿ ಅಲ್ಲಿ ಸೊಲ್ಯೂಷನ್ ಇಲ್ಲ.
ಹ್ಮ್ ಸೊ ಆ ಎನರ್ಜಿನೂ ಸ್ಪಾಯಿಲ್ ಮಾಡ್ಬೇಕು ನಾವು.
ಮಾಡಬೇಕು. Energy can't be destroyed, energy can be transform.
hmm
So ಅದನ್ನ ನಾವು ಮಾಡ್ತಿಲ್ಲ.
ಹ್ಮ್
ನಾವೇನ್ ಮಾಡ್ತಿದೀವಿ, ಮೇಲ್ ಮೇಲ್ ನೋಡ್ತಿದೀವಿ, ರಿಯಲ್ ಸಬ್ಜೆಕ್ಟ್ ಮರ್ತೋಗ್ತಿದೀವಿ.
ಹ್ಮ್ ಹ್ಮ್
ಆದ್ರೆ ತಂತ್ರದಲ್ಲಿ ಹಂಗಲ್ಲ. ತಂತ್ರದಲ್ಲಿ ಡಿಟೇಲ್ ಆಗಿ ಏನ್ ಎನರ್ಜಿ ಬರ್ತಾ ಇದೆ, ಪ್ರೇತ ಬರ್ತಾ ಇದೆಯಾ, ಭೂತ ಬರ್ತಾ ಇದೆಯಾ, ಅಥವಾ ನಕಾರಾತ್ಮಕ ಎನರ್ಜಿನೇ ನಕಾರಾತ್ಮಕವಾಗಿ ಬಂದು ಇವ್ರನ್ನ ಕಾಡಿಸ್ತಾ ಇದೆಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತೊಬ್ರು ಬಂದಿದ್ರು, ಅವ್ರಿಗೆ ನಾವು ಅವ್ರಿಗೆ ಪಾಪ ಮೂರು ವರ್ಷದಲ್ಲಿ ಸುಮಾರು ಸರಿ ಆಕ್ಸಿಡೆಂಟ್, ಯಾವುದೇ ಗಾಡಿ ಚೇಂಜ್ ಮಾಡ್ಲಿ, ಏನೇ ಚೇಂಜ್ ಮಾಡ್ಲಿ, ಸುಮಾರು ಸರಿ ಆಕ್ಸಿಡೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಕಾರ್ ಬರ್ತಾ ಇದ್ದಂಗೆ ಅನ್ಸುತ್ತಂತೆ, ಅದಾದ್ಮೇಲೆ ಅವ್ರಿಗೆ ಪ್ರಜ್ಞೆ ಇರಲ್ಲ, ಸೆಂಟ್ರಲ್ ಬಿದ್ದೋಗ್ಬಿಡ್ತಾರೆ ರೋಡಲ್ಲಿ.
ಹ್ಮ್ ಓ ಹಾ ಹಾ ಹ್ಮ್
ಸದ್ಯ ಅವ್ರ ಟೈಮ್ ಚೆನ್ನಾಗಿದೆ, ಅವ್ರು ಬದುಕೊಳ್ದಿ ಬಂದಿದ್ದಾರೆ. ಅಲ್ಲಿಗೆ ಆ ವಸ್ತು ಬಂದು ಹೊಡಿತಾ ಇಲ್ಲ ಇವ್ರನ್ನ, ಆದ್ರೆ ಆ ವಸ್ತುವಲ್ಲಿರೋ ಎನರ್ಜಿ ಬಂದು ಹೊಡಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಆ ಆ ಎನರ್ಜಿನ ಎನರ್ಜಿಯಿಂದ ಫೈಟ್ ಮಾಡೋದು. ಸೊ ನಾವೇನ್ ಮಾಡ್ತೀವಿ, ಆ ಎನರ್ಜಿಗೆ ನಾವೊಂದು ಪುಷ್ ಕೊಡ್ತೀವಿ, ಅದನ್ನ ಕ್ಲಿಯರ್ ಮಾಡಿ ಇವ್ರಿಗೆ ಇನ್ನೊಂದು ಎನರ್ಜಿ ಕ್ರಿಯೇಟ್ ಮಾಡಿ, ರಕ್ಷಣಾ ಕವಚ ಕ್ರಿಯೇಟ್.
ಹ್ಮ್ ಹ್ಮ್
ಸೊ ಈ ತರ ಕ್ರಿಯೇಟ್ ಮಾಡೋದ್ರಿಂದ ಏನಾಗ್ಬಿಡುತ್ತೆ, ಆ ಮನುಷ್ಯನ ಒಂದು ಇಲ್ಲೇ ಇವಾಗ ನಾನು ನಾನು ಇವತ್ತು ಇವತ್ತು ಇಲ್ಲಿ ಒಬ್ರಿಗೆ ರೆಮಿಡಿ ಕೊಡ್ತಿದ್ದೀನಿ ಅಂದ್ರೆ ಅವ್ರಿಗೆ ಇಲ್ಲೇ ಟೆನ್ ಪರ್ಸೆಂಟ್ ಕಾಣಿಸ್ತು ರಿಸಲ್ಟ್, ಇಲ್ಲೇ ಟೆನ್ ಪರ್ಸೆಂಟ್ ಕಾಣಿಸ್ತಾ ಇನ್ನು ನೈಂಟಿ ಪರ್ಸೆಂಟ್ ಅವ್ನ ಮನೆಗೆ ಹೋಗೋಷ್ಟ್ರಲ್ಲಿ ಆಗುತ್ತೆ.
ಹ್ಮ್ ಹ್ಮ್
ಅಥವಾ ನಾನೇನಾದ್ರು ಒಂದು ಟೈಮ್ ಹೇಳಿರ್ತೀನಿ, ನಲ್ವತ್ತೆಂಟು ದಿನ, ಮೂರ್ ತಿಂಗಳು, ಈ ತರ ಟೈಮ್ ಹೇಳಿರ್ತೀನಿ.
ಓ ಹ್ಮ್
ಆ ಟೈಮ್ ಒಳಗೆ ಅದು ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ನಾವು ಬೇರೆ ಕ್ರಿಯೇಟ್ ಮಾಡಿರ್ತೀವಿ, ಅದಕ್ಕೆ ಅದರ ಅಪ್ಪನಂತದ್ದು ಕ್ರಿಯೇಟ್ ಮಾಡಿರ್ತೀವಿ ಇಲ್ಲಿ ಎನರ್ಜಿನ.
ಹ್ಮ್ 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 ಹ್ಮ್
ಸೊ ಏನಾಗುತ್ತೆ, ಅದನ್ನ ಅವರು ದೇಹದಲ್ಲೇ ಧಾರಣೆ ಮಾಡಿಸಿರ್ತೀವಿ.
ಅವ್ರ ಮನೆಯಲ್ಲಿ ಧಾರಣೆ ಮಾಡಿಸಿ, ಮನೆಗೆ ಅಷ್ಟದಿಗ್ಬಂಧನೆ ಮಾಡಿ.
ಹ್ಮ್.
ಸೊ ಏನಾಗತ್ತೆ, ಅವ್ರಿಗೆ ಯಾವುದೇ ತರ ಎಫೆಕ್ಟ್ ಇರೋದಿಲ್ಲ, ಈಸಿಯಾಗಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಮ್. ಹ್ಮ್.
ಅದರಿಂದಾನೇ ಖರ್ಚು ಜಾಸ್ತಿ, ತಂತ್ರ ತಂತ್ರ ಮಾರ್ಗದಲ್ಲಿ ಖರ್ಚು ಜಾಸ್ತಿ. ಯಾಕಂದ್ರೆ ನೋಡಿ, ಇವಾಗ ಒಂದು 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 ತಂತ್ರ ಪ್ರಯೋಗ, ಒಂದು ಸಿಂಪಲ್ ತಂತ್ರ ಪ್ರಯೋಗ ಮಾಡ್ಬೇಕು.
ಹ್ಮ್.
ಫಾರ್ ಎಕ್ಸಾಂಪಲ್, ಇವ್ರ ಗಂಡ ಹೋಗಿ, ಇವ್ರ ಗಂಡ, ಈ ಲೇಡಿ ಗಂಡ ಹೋಗಿ ಈ ಲೇಡಿ ಜೊತೆ ಇದ್ದಾಳೆ, ಆಯ್ತಾ?
ಹ್ಮ್. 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 ಇದ್ದಾನೆ. ಹ್ಮ್.
ಈ ಈ ಇವ್ರ ಗಂಡ ಹೋಗಿ ಈ ಲೇಡಿ ಜೊತೆ ಇವರಿಬ್ರು ಒಂದಾಗ್ಬಿಟ್ಟಿದ್ದಾರೆ, ಈ ಇವ್ರನ್ನ ಬಿಟ್ಬಿಟ್ಟಿದ್ದಾರೆ, ಆಯ್ತಲ್ವಾ?
ಜೊತೆ ಇದ್ದಾನೆ. ಹ್ಮ್.
ಈಗ ನಾವೇನ್ ಮಾಡ್ಬೇಕು, ಇವ್ರಿಬ್ಬರನ್ನ ಬೇರೆ ಮಾಡ್ಬೇಕು.
ಹ್ಮ್.
ಇವರಿಬ್ಬರನ್ನ ಫಸ್ಟ್ ಬೇರೆ ಮಾಡ್ಬೇಕು. ಅದು ನ್ಯಾಯವಾಗಿದ್ರೆ ಅದನ್ನೆಲ್ಲ ನೋಡಿ ಮಾಡ್ತಾರೆ.
ಹ್ಮ್.
ಈ ಲೇಡಿ ಏನಿದ್ದಾರೆ ಇಲ್ಲಿರೋ ಗುರುನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್.
ಇಲ್ಲಿ ಈ ಲೇಡಿ ಇಲ್ಲಿರೋ ಗುರುನ ಕಾಂಟ್ಯಾಕ್ಟ್ ಮಾಡಿದಾಗ ಈ ಗುರು ಏನ್ ಮಾಡ್ತಾರೆ, ಆಯ್ತಮ್ಮ ನಿನ್ ಗಂಡನ್ನ ನಿನ್ ವಶ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆದ್ರೆ ವಶೀಕರಣ ಇಲ್ಲಿ ನಡೆಯೋದಿಲ್ಲ.
ಹ್ಮ್.
ತಂತ್ರ ಮಾರ್ಗಕ್ಕೂ ಮಾಮೂಲಿ ಏನು ಮಾಡ್ತಾರೆ ವಿದ್ಯೆಗಳು, ಅವ್ರಿಗೂ ಇದಕ್ಕೂ ಇದು ಕೆಲಸ ಯಾಕೆ ಮಾಡಲ್ಲ ಅಂದ್ರೆ, ಇಲ್ಲಿ ಲೇಡಿ ಇದ್ದಾಳೆ, ಜೊತೆ ಮಾಡಿದ್ರೆ ಮೂವರು ಜೊತೆ ಆಗ್ಬಿಡ್ತಾರೆ.
ಹ್ಮ್. ವಶೀಕರಣ. ಹ್ಮ್. ಹ್ಮ್.
ಅರ್ಥ ಆಯ್ತಾ? ನಮ್ಗೇನಾಗ್ಬೇಕು, ಈ ಲೇಡಿನ ಫಸ್ಟು ತೆಗಿಬೇಕು, ದೂರ ಮಾಡ್ಬೇಕು ಅಲ್ವಾ?
ದೂರ. ಹ್ಮ್. ಹ್ಮ್.
ಸೊ ಈ ಲೇಡಿನ ದೂರ ಮಾಡಿದಾಗ ಮಾತ್ರ ಇವರಿಬ್ರು ಒಂದಾಗ್ತಾರೆ.
ಹ್ಮ್.
ಅದಕ್ಕೆ ಈ ಗುರುಗಳು ಏನ್ ಮಾಡ್ಬೇಕು, ಮೊದ್ಲು ಇವರಿಬ್ರ ಮಧ್ಯೆ ವಿದ್ವೇಷಣ ಪ್ರಯೋಗ ಮಾಡ್ಬೇಕು, ಇವರಿಬ್ಬರನ್ನ ದೂರ ಮಾಡ್ಬೇಕು.
ಹ್ಮ್. ಹ್ಮ್.
ದೂರ ಮಾಡಿ ಆದ್ಮೇಲೆ ಮತ್ತೆ ಏನ್ ಮಾಡ್ತೀವಿ ನಾವು, ಇವ್ರಿಗೆ ಇವ್ರಿಗೆ ಆಕರ್ಷಣೆ ಆಕರ್ಷಣೆ ಮಾಡಿದಾಗ ಇವರು ಇವ್ರ ಹತ್ರ ಕುಡ್ಕೊಂಡ್ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಓಕೆ, ಇವ್ರ ಹತ್ರ ಕುಡ್ಕೊಂಡ್ ಬರ್ತಾರೆ. ಇವ್ರ ಹತ್ರ ಕುಡ್ಕೊಂಡ್ ಬಂದಾದ್ಮೇಲೆ ವಶೀಕರಣ ಮಾಡ್ತಾರೆ.
ಹ್ಮ್.
ಅರ್ಥ ಆಯ್ತಲ್ವಾ? ಸೊ ಅದರಿಂದ ಡಿವೈಡ್ ಮಾಡ್ಬಿಡ್ತೈತೆ ತಂತ್ರ. ಏನ್ ಮಾಡುತ್ತೆ, ಡಿವೈಡ್ ಮಾಡುತ್ತೆ, ನೀಟಾಗಿ ಮಾಡುತ್ತೆ, ಸಿಸ್ಟಮ್ಯಾಟಿಕ್ ಆಗಿ ಮಾಡುತ್ತೆ.
ಹ್ಮ್.
ಹಂಗಾಗಿ ಅಘೋರಿಗಳಾಗ್ಲಿ, ಅಘೋರ್ ತಾಂತ್ರಿಕಗಳಾಗ್ಲಿ, ಅಥವಾ ತಂತ್ರವಿದ್ಯೆನೇ ಮಾಡೋ ಅಂಥವ್ರಾಗ್ಲಿ ತುಂಬಾ ಸ್ಟ್ರಿಕ್ಟು, ಒಂಥರ ರೂಢಾಗಿ ಮಾತಾಡೋದು, ರೂಢಾಗಿ ಬಿಹೇವ್ ಮಾಡೋದು, ಅವ್ರು ಮಾತಾಡೋದು ಇಷ್ಟ ಆಗೋದಿಲ್ಲ ಜನಗಳಿಗೆ.
ಹ್ಮ್. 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 ಹ್ಮ್.
ಯಾಕೆ ಇಷ್ಟ ಆಗಲ್ಲ ಅಂದ್ರೆ ಅವ್ರು ನಿಜ ಹೇಳ್ತಾರೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ ಬಗ್ಗೆ ಹೇಳೋಣ, ನೀವು ಇಷ್ಟು ಸುಂದರವಾಗಿ ಇಲ್ಲಿ ಕೂತಿದ್ದೀರ, ಆದ್ರೆ ನಮಗೆ ನಿಮ್ಮ ಹೊಟ್ಟೆಲ್ಲಿರೋ ಸಮಸ್ಯೆಗಳು, ನಿಮ್ಮ ರಕ್ತ ಮಾಂಸ ಎಲ್ಲ ಕಾಣಿಸ್ತಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಹೇಳಿ ನಮ್ಗೆ ನೀವು ನೀವು ಆಚೆ ಕಾಣಿಸ್ತಿರೋದು ಕಾಣಿಸುತ್ತಾ? ನಮ್ಗೆ ಅದು ಯಾವ ಒಂದು ಆ ಅಭಿಪ್ರಾಯನೂ ಬರಲ್ಲ. ನೀವು ಮನುಷ್ಯರು, ನೀವೊಂದು ಆತ್ಮ ಅಷ್ಟೇ ನಮ್ಗೆ ಅನ್ಸೋದು, ನೀವೊಂದು ಆತ್ಮ. ಸೊ ನಾವು ಆತ್ಮದ ಹತ್ರ ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತೀವಿ.
ಹ್ಮ್.
ನೀವು ಹೆಣ್ಣು ಮಗು ಅಂತ ಏನ್ ದೊಡ್ಡ ವ್ಯತ್ಯಾಸಗಳಿರಲ್ಲ ನಮ್ಗೆ, ನಮ್ಗೆಲ್ರೂ ಒಂದೇ
ಆತ್ಮ ಇಸ್ ಆತ್ಮ ಅಷ್ಟೆ.
ಅಷ್ಟೇ ಅಷ್ಟೇ.
ಹ್ಮ್.
ಇವತ್ತು ಇವತ್ತು ನೀವ್ ಹೆಂಗಿದ್ರೆ, ಆದ್ರೆ ನಿಮ್ಮನ್ನ ಎಷ್ಟೋ ಜನ್ಮಗಳಲ್ಲಿ ನೋಡಿದೀನಿ ನಾನು, ಅವತ್ತು ಹೆಂಗಿದ್ರಿ ನನಗ್ ಗೊತ್ತು, ಆದ್ರೆ ನಿಮಗ್ ಗೊತ್ತಿಲ್ಲ ಅಲ್ವಾ?
ಬಾಡಿ ಬಾಡಿ ಆತ್ಮ ಆತ್ಮ. ಹ್ಮ್. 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 ನನಗ್ ಗೊತ್ತಿಲ್ಲ. ಹ್ಮ್.
ಹಂಗೆ.
ನಾವು ತಾಂತ್ರಿಕರಿಗೆ ಎಕ್ಸಾಕ್ಟ್ ಆಗಿ ಕಾಣಿಸೋದ್ರಿಂದ ನಾವ್ ಯಾರಿಗೂ ಭಯ ಬೀಳೋದಿಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರಿಗೂ ಬಗ್ಗೋದು ಇಲ್ಲ, ಯಾರನ್ನು ಪ್ರೀತಿಸೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ರು ಒಂದೇ, ಎಲ್ಲ ಒಂದೇ, ಸಿಂಪಲ್. ಇದು ತಂತ್ರ. ತಂತ್ರ ಅಘೋರ್ ತಂತ್ರ ಮಾರ್ಗ. ಯಾಕೆ ತುಂಬಾ ಜನ ಭಯ ಬೀಳ್ತಾರಂದ್ರೆ ಅವ್ರು ಮಾತಾಡೋದೇ ರಫ್.
ಹ್ಮ್
ಇವಾಗ ನಾನು ನಾನು ಎಲ್ಲಾದ್ರೂ ಯಾವ್ದಾದ್ರು ವಿಡಿಯೋ ಅಲ್ಲಿ ಸ್ಮೂತ್ ಆಗಿ ಅಮ್ಮ ಬನ್ರಮ್ಮ ಕುತ್ಕೊಳ್ರಮ್ಮ ನಾಟಕ ಮಾಡಿದೀನ ಇಲ್ಲ, ನಾನ್ ಮಾತಾಡೋದು ಹಿಂಗೆ, ಬೇಕಾದ್ರೆ ಬೇಕ್ ನೋಡ್ರಿ, ಇಲ್ಲ ಬಿಡ್ರಿ ಅಂತ ಹೇಳ್ತೀನಿ.
ಇಲ್ಲ.
ಯಾಕೆಂದ್ರೆ ನನಗ್ ಗೊತ್ತಾಗ್ತಿದೆ ಏನಾಗತ್ತೆ ನೆಕ್ಸ್ಟ್, ಏನು ಇವ ಇದುವರೆಗೂ ಏನ್ ನಡೆದಿದೆ, ಹಿಂದೆ ಏನ್ ನಡೆದಿದೆ ಗೊತ್ತಾಗ್ತಿದೆ. ಸೊ ತಂತ್ರಕ್ಕೆ ತುಂಬಾ ಕ್ಲಿಯರ್ ಆಗಿ ಗೊತ್ತಿರುತ್ತೆ ಒಂದೊಂದು ವಿಚಾರ ಕೂಡ. ಹಂಗಾಗಿ ತಂತ್ರ ಮಾರ್ಗ ಮಾಡೋರು ತುಂಬಾ ಸ್ಟ್ರೇಟ್ ಅಂಡ್ ಫಾರ್ವರ್ಡ್, ತುಂಬಾ ಕ್ಲಿಯರ್ ಕಟ್ ಇರ್ತಾರೆ. ಯಾವುದೇ ತರ ಈ ಪಾಲಿಶ್ ಹಾಕೋದು, ಪಾಲಿಶ್ ಆಗಿ ನಡ್ಕೊಳ್ಳೋದು, ಬೋಶ್ ಆಗಿ ಪೋಶ್ ಆಗಿರೋದು ಇದೆಲ್ಲ ಏನಿರಲ್ಲ, ಎಲ್ಲ ಈಕ್ವಲ್ ಹಂಗಿರತ್ತೆ ತಂತ್ರ ಮಾರ್ಗ.
ನೀವೀಗ ಹೇಳ್ತಾರ ನನ್ಗೊಂದ್ ಪ್ರಶ್ನೆ ಬಂತು.
ಹಾ,
ಆ ಈ ಮಾಟ ಮಂತ್ರ ಮಾಡಿಸಿದಾಗ ಅಪಮೃತ್ಯು ಬರುತ್ತೆ ಅಂತ ಹೇಳಿದ್ರಿ ಅಲ್ವಾ?
ಹೌದು ಹೌದು.
ಇದು ನಿಜನಾ ಸತ್ಯನಾ? ಅದ್ ಹೆಂಗೆ ಅಪಮೃತ್ಯು? ಈಗ ಒಂದು ಸಲ ದೇವ್ರ ಆತ್ಮ ಕೊಟ್ಟು ಜೀವ ಕೊಟ್ಟು ಭೂಮಿ ಕಳ್ಸಿದಾನೆ ಅಂದ್ಮೇಲೆ ಅಪಮೃತ್ಯುಗೆ ಅವ್ರಿಗೇನ್ ಅಧಿಕಾರ ಇರುತ್ತೆ ತೆಗಿಲಿಕ್ಕೆ?
ಹ್ಮ್
ಅವ್ರು ಹೆಂಗ್ ತೆಗಿತಾರೆ? ಒಬ್ರನ್ನ ಸಾಯಿಸೋ ಲೆವೆಲ್ಗೆ ಹೇಗ್ ಹೋಗ್ತಾರೆ ಮಾಟ ಮಂತ್ರ ಮಾಡಿಸಿ ಅಂತ?
ಅದಕ್ಕಂತಾನೆ ಕೆಲವು ಮಂತ್ರಗಳಿದಾವೆ, ಕೆಲವು ವಿದ್ಯೆಗಳಿದಾವೆ.
ಹ್ಮ್
ಮಾರಣ ವಿದ್ಯೆ ಅಂತ ಹೇಳ್ತೀವಿ ಅದನ್ನ. ಇಲ್ಲಿ ಮಾರಣ ವಿದ್ಯೆಯಲ್ಲಿ ಎರಡು ತರ ಇರುತ್ತೆ. ಒಬ್ರು ಮಾರಣ ವಿದ್ಯೆ ಮಾಡ್ತಾರೆ, ಅವ್ರು ಮಾಡಿದಾಗ ಮನುಷ್ಯ ಇರ್ತಾನೆ, ಆದ್ರೆ ಬೇರೆ ಇನ್ನೇನೂ ಇರೋಲ್ಲ.
ಹ್ಮ್
ಅವನ್ ಸುತ್ತಮುತ್ತ ಅವನ್ಗಿರುವಂತ ಲಕ್ಕು, ಯೋಗ, ಅವನ್ಗಿರುವಂತ ಆರೋಗ್ಯ ಎಲ್ಲ ಕಿತ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ಅದು ಒಂದು ಮಾರಣ ಪ್ರಯೋಗ. ಇದರಲ್ಲೇ ಇನ್ನೊಂದು ಕ್ಯಾಟಗರಿ ಇದೆ. ಇದೇ ಮಾರಣ ಪ್ರಯೋಗದಲ್ಲಿ ಇನ್ನೊಂದು ಕ್ಯಾಟಗರಿ ಇದೆ. ಮನುಷ್ಯ ಇರ್ತಾನೆ, ಆದ್ರೆ ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಮ್
ಗೊತ್ತಾಗೋದಿಲ್ಲ ಅಂದ್ರೆ ಇವಾಗ ನೋಡಿ, ಒಂದು ನೂರು ಕಾಂಟ್ರಾಕ್ಟ್ ಬರ್ತಾ ಇರುತ್ತೆ ಅವನ್ಗೆ.
ಹ್ಮ್ ಹ್ಮ್
ಒಂದ್ಸರಿ ಅವನ ಮೇಲೆ ಮಾರಣ ಪ್ರಯೋಗ ಆದ್ಮೇಲೆ ಯಾರೂನು ಇವನ್ಗೆ ಕಾಂಟ್ರಾಕ್ಟ್ ಕೊಡಲ್ಲ,
ಹ್ಮ್
ಯಾರೂನು ಇವನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವನ್ ಬದುಕಿದ್ದಾನ ಸತ್ತೋಗಿದ್ದಾನ ಅಂತ ಫ್ಯಾಮಿಲಿಯವರು ಇವನ್ ಬಗ್ಗೆ ಕೇರ್ ಕೇರ್ಲೆಸ್ ಮಾಡ್ಬಿಡ್ತಾರೆ, ಇವನ್ನ ಕಡೆಗಣಿಸ್ಬಿಡ್ತಾರೆ.
ಕೇರ್ಲೆಸ್ ಮಾಡ್ಬಿಡ್ತಾರೆ ಎಲ್ಲ. ಹ್ಮ್
ಹೆಂಗೆ ನಾವು ಸತ್ತೋಗಿರೋ ಹೆಣನ ತೆಗೆದು ಆಚೆ ಇಡ್ತೀವಿ, ಆ ರೀತಿ ಮನುಷ್ಯನ ಸಮಾಜದಿಂದ ಆಚೆ ಇಟ್ಬಿಡ್ತಾರೆ. ಸೊ ಆವಾಗ ಇವನ್ಗೆ ಹುಚ್ಚಿಡ್ದಂಗಾಗಿ ಇವನು ಹುಚ್ಚಿನಂಗೆ ರೋಡ್ ರೋಡಲ್ಲಿ ಕೆಲವರು ಹುಚ್ಚರು ತಿರುಗ್ತಾ ಇರ್ತಾರೆ.
ಹೌದು
ಅವರೆಲ್ಲ ಇದೇ ಮಾರಣ ಪ್ರಯೋಗ.
ಹೌದು, ಎಷ್ಟೋ ಎಕ್ಸಾಂಪಲ್ಸ್ ಕಣ್ಣಿಂದ ನೋಡ್ತೀವಿ. ಅವ್ರ ಮನೆಯಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ರಿಚ್ ಇರ್ತಾರೆ.
ಹೌದು
ಕೆಲವ್ರ ಮನೆಯಲ್ಲಿ ಯಾರಾದ್ರೂ ಒಬ್ರು ಈ ತರ ಪ್ರಯೋಗ ನಡೆದಿರೋರ್ ನೋಡಿದ್ರೆ ಹುಚ್ಚರು ತರ ಬಟ್ಟೆ ಹಾಕೊಂಡು ಸರಿ ಬಟ್ಟೆ ಹಾಕಿರಲ್ಲ, ಸರಿ ಮೆಂಟಲ್ ಸರಿ ಇರಲ್ಲ, ಹೊರ್ಗಡೆ ಸುತ್ತಾ ಇರ್ತಾರೆ. ಅವ್ರ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಿದ್ರೆ ಮನೆ ಕಡೆ ತುಂಬಾ ಚೆನ್ನಾಗಿರ್ತಾರೆ, ಬಟ್ ಮನೆಯವರು ಕೇರ್ಲೆಸ್ ಮಾಡ್ಬಿಟ್ಟಿರ್ತಾರೆ. ಅದಕ್ಕೆ ಇದು ಗುರುಗಳು ಹೇಳಿದ್ದು ಬೆಸ್ಟ್ ಎಕ್ಸಾಂಪಲ್ ಆಯ್ತು.
ಹೌದು. ಇನ್ನು ಮೂರನೇ ತರ ಮಾರಣ ಪ್ರಯೋಗ ಏನಂದ್ರೆ, ಒಂದ್ಸರಿ ಅವ್ರ ಮೇಲೆ ಗುರಿ ಇಟ್ರೆ, ಸರಿಯಾದ ಒಂದು ಇವ್ರ ಹತ್ರ ವಿದ್ಯೆ ಇದ್ರೆ, ಸಂಪೂರ್ಣ ವಿದ್ಯೆ ಇದ್ರೆ, ಅದ್ರ ಅವ್ರ ಮೇಲೆ ಮಾಡಿಬಿಟ್ರೆ ಕೆಲವರು ಮೂರು ದಿನದಲ್ಲಿ, ಕೆಲವರು ಮೂವತ್ತು ದಿನದಲ್ಲಿ, ಕೆಲವರು ಮೂರು ತಿಂಗಳಲ್ಲಿ ಈ ತರ ಟೈಮ್ ಇಟ್ಬಿಟ್ಟು ಒಂದು ಆಕ್ಸಿಡೆಂಟ್, ಒಂದು ಅವರೇ ಸೂಸೈಡ್ ಮಾಡ್ಕೊಳ್ಳೋ ತರ ಥಾಟ್ಸ್ ಬರೋ ತರ ಮಾಡ್ಬಿಡ್ತೈತೆ.
ಹ್ಮ್ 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 ಹ್ಮ್
ಈ ಸಹಸ್ರಾರ ಚಕ್ರಕ್ಕೆ ಅಟ್ಯಾಕ್ ಮಾಡ್ತಾರೆ ಅಂತ ಡೈರೆಕ್ಟ್.
ಡೈರೆಕ್ಟ್ ಹ್ಮ್
ಸೊ ಅವರ ಥಾಟ್ಸು, ಅವರ ಒಂದು ಫೀಲಿಂಗ್ಸು, ಅಥವಾ ಅವರ ವಂಶಸ್ಥರಲ್ಲೇ ಯಾರೋ ಒಬ್ರು ತೀರ್ಕೊಂಡಿರ್ತಾರೆ, ಅವ್ರನ್ನ ಇವ್ರ ಮೇಲೆ ಚೂ ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅವ್ರು ಬಂದು ಇವ್ರ ಶರೀರದಲ್ಲಿ ಸೇರ್ಕೊಂಡು ಇವ್ರಿಗೆ ಅವತ್ತಿಂದ ಮಾತಾಡೋದೆಲ್ಲ ಆತ್ಮಹತ್ಯೆ ಬಗ್ಗೆ, ನಾ ಸತ್ತೋದ್ರೆ ಹೆಂಗಿರುತ್ತೆ ಅಂತ ಮಾತಾಡೋದು ಬರ್ತಾ ಜಾಸ್ತಿ.
ಹ್ಮ್ ಆ ಥಾಟ್ಸ್ ಗಳು ಬರ್ತಾ ಹೋಗುತ್ತೆ. ಒಬ್ರೇ ಇದ್ದಾಗ್ಲೇ ಜಾಸ್ತಿ ಡಿಸ್ಟರ್ಬ್ ಆಗಿರ್ತಾರೆ.
ಹೌದು.
ಹ್ಮ್ ಹ್ಮ್
ಇದ್ರ ಜೊತೆಲಿ ನಿಮ್ಮಂತವ್ರು ಯಂಗ್ಸ್ಟರ್ಸ್ ಏನ್ ತಪ್ಪು ಮಾಡ್ತಾರೆ ಅಂದ್ರೆ love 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 love.
ಹ್ಮ್ Depression.
ಯಾರೋ ಒಬ್ಬ ಬರ್ತಾನೆ, ಲವ್ ಮಾಡ್ತಾನೆ, ಅದೇ ಯಾರೋ ಒಬ್ಳು ಬರ್ತಾಳೆ, ಲವ್ ಮಾಡ್ತಾಳೆ, ಅದಾದ್ಮೇಲೆ ಡಿಪ್ರೆಷನ್ ಆಗತ್ತೆ.
ಹ್ಮ್ ಹ್ಮ್
ಅದಾದ್ಮೇಲೆ ಲಾಸ್ಟ್ ಸ್ಟೇಜ್ ಏನು, ಆ ಮಾರಣ ಪ್ರಯೋಗ ಅವ್ನ್ ಮಾಡಿರ್ತಾನಲ್ವಾ, ಅದಕ್ಕೆ ಇವನ್ ತುತ್ತಾಗ್ತಾನೆ. ಈ ತರ ಆಗತ್ತೆ.
ಹ್ಮ್
ಈಗೊಂದು ವಿಚಾರ ನನ್ಗೆ ಏನ್ ನೆನಪಾಯ್ತು ಅಂದ್ರೆ, ಇನ್ನು ಕೆಲವ್ರಿಗೆ ಶತ್ರು ಉಚ್ಚಾಟನ ಪ್ರಯೋಗ ಮಾಡಿರ್ತಾರೆ.
ಹ್ಮ್
ಇದ್ರ ಬಗ್ಗೆ ನಾನ್ ನಿಮ್ಗೆ ಯಾವಾಗಾದ್ರೂ ಒಂದ್ಸರಿ ಫುಲ್ ಡಿಟೇಲ್ ಆಗಿ ಹೇಳ್ತೀನಿ.
ಹ್ಮ್ ಹ್ಮ್ ಅದೇ
ಅದು ತುಂಬಾ ಸಬ್ ದೊಡ್ಡ ಸಬ್ಜೆಕ್ಟು. ಅದನ್ನ ಅದೊಂದ್ಸರಿ ಆಯ್ತು ಅಂದ್ರೆ ಅಷ್ಟೇ, ಮನುಷ್ಯ ಊರು, ಹ್ಮ್ ಕೆಲ್ಸ, ದುಡ್ಡು, ಆಸ್ತಿ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಅದಕ್ಕೆ ಪರಿಹಾರಗಳು ಎಲ್ಲ ಮಾಡ್ ಹಾ
ಹೌದು, ಮಾಡ್ಬೋದು, ಪರಿಹಾರ ಇದೆ, ತಂತ್ರವಿಧಾನದಲ್ಲಿ ಪರಿಹಾರ ಇದೆ.
ಹ್ಮ್
ನಾವು ತಂತ್ರ ವಿಧಾನಗಳ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ನಾನು ಅದನ್ನ ಇನ್ನೊಂದ್ಸರಿ ಹೇಳ್ತೀನಿ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಸರಿ, ನಮಸ್ಕಾರ.
ಓಕೆ.